ಏನೇ ಬರಲಿ, ಇಂಕ್ವಿಲಾಬ್ ಇಂಕ್ವಿಲಾಬ್, ಜಿಂದಾಬಾದ್ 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 ಜಿಂದಾಬಾದ್. ತೊಲಗಲಿ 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 ತೊಲಗಲಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಇಂಕ್ವಿಲಾಬ್ ಇಂಕ್ವಿಲಾಬ್. ಪದವೀಧರ ಶಿಕ್ಷಕರಿಗೆ, ಪದವೀಧರ ಶಿಕ್ಷಕರಿಗೆ ನ್ಯಾಯ ಸಿಗಲಿ, ಪದವೀಧರ ಶಿಕ್ಷಕರಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ ಪದವೀಧರ ಶಿಕ್ಷಕರಿಗೆ.
ನಮಸ್ಕಾರ ಎಲ್ರಿಗೂ. ಹನ್ನೆರಡನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಶಿಕ್ಷಕರ ಹೋರಾಟ ಆರಂಭವಾಗಿತ್ತು, ಜೋರಾಗಿತ್ತು ಕೂಡ. ಬಹುಶಃ ಲಕ್ಷಗಟ್ಟಲೆ ಶಿಕ್ಷಕರು ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿದರು. ಸ್ನೇಹಿತರೆ, ಒಬ್ಬ ವಿಲೇಜ್ ಅಕೌಂಟೆಂಟ್ ಆಗಿರ್ತಕ್ಕಂಥವನು ರಿಟೈರ್ಡ್ ಆಗೋದು ಡೆಪ್ಯೂಟಿ ತಹಸೀಲ್ದಾರ್ ಆಗಿ. ಆದರೆ ಒಬ್ಬ ಪ್ರೈಮರಿ ಶಾಲೆಯ ಶಿಕ್ಷಕ ಕೇವಲ ಶಿಕ್ಷಕನಾಗಿಯೇ ಅವನು ಎಷ್ಟೇ ವಿದ್ಯಾಭ್ಯಾಸವನ್ನು ಮುಂದುವರೆಸಿದ್ರೂ ಕೂಡ, ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ರೂ ಕೂಡ, ಬಿ ಎಡ್ಗಳು ಮಾಡಿದರೂ ಕೂಡ ಅವನಿಗೆ ಬಡ್ತಿಯನ್ನು ಕೊಡದೆ ನಿಂತ ನೀರು ಮಾಡಿ ಅಲ್ಲೇ ಕೊಳಸಿ ಮನೆಗೆ ಕಳಿಸ್ತಾ ಇರ್ತಕ್ಕಂಥ ಸರ್ಕಾರದ ಬಗ್ಗೆ ಎಲ್ಲ ಶಿಕ್ಷಕರಿಗೂ ಧಿಕ್ಕಾರ ಖಂಡಿತ ಇದೆ. ಆ ಒಂದು ಅಸಹನೆಯಿಂದ ಶಿಕ್ಷಕರೆಲ್ಲರೂ ಒಂದೆಡೆ ಸೇರಿ ಅದರ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಸಮಸ್ಯೆಯನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದ್ದು ಶ್ಲಾಘನೀಯ.
ನೌಕರರು ಈಗ. ಆದರೆ ನಮ್ಮ ಮೌಲ್ಯವರ್ಧಿತವಾದಂತ ಈ ಕೌಶಲ್ಯವನ್ನ ಪಡೆಯುವ ಕೆಲಸವನ್ನ ಸರ್ಕಾರ ವ್ಯವಸ್ಥಿತವಾಗಿ ಮಾಡದೇನೆ ನಮಗಿರುವ ಅರ್ಹತೆಯನ್ನ ಸಾಮೂಹಿಕ.
ಇರಲ್ರಿ, ಸ್ಟೇಜಲ್ಲಿರೋರು ಇಟ್ಕೊಳ್ರಿ. ನಿಮ್ಮಲ್ಲಿ ನಂದು ಒಂದು ಮನವಿ ಇದೆ. ನೀವು ವಿವಿಧ ತಾಲೂಕು ಜಿಲ್ಲೆಗಳಿಂದ ಬಂದಿದ್ದೀರಿ.
ನೀವು ಬೆಂಗಳೂರು ನೋಡಕ್ ಬರಲಿಲ್ಲ, ನಿಮ್ ಬೇಡಿಕೆಯನ್ನು ಈಡೇರ್ಸಕ್ಕೋಸ್ಕರ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀರಿ ನೀವು. ಬರಗೂರವರ ನೇತೃತ್ವದಲ್ಲೆಲ್ಲರೂ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸನ್ಮಾನ್ಯ ಮಂತ್ರಿಗಳಿಗೆ ಫೋನ್ ಮಾಡಿ ನೀವೇ ಹೋಗಿ ಅವರ ಮನವಿಯನ್ನು ಸ್ವೀಕರಿಸಿ ಮಾತಾಡಿಸಿ ಬರಬೇಕು ಅಂತ. ಅವರು ಕೂಡ ಬರ್ತಾರೆ, ಒಂದು ನಾಲ್ಕು ನಾಲ್ಕೂವರೆ ಆಗ್ಬೋದು, ಆಯ್ತಲ್ಲ. ಯಾವುದೇ ಚೇರ್ ಖಾಲಿ ಇರ್ಕೂಡ್ದು, ಚೇರ್ಗಳು ಖಾಲಿ ಇರ್ಕೂಡ್ದು, ಎಲ್ಲ ಈಗ ಊಟಕ್ಕವ್ರೆ ಇರಲಿ, ಚೇರ್ ಖಾಲಿ ಇರ್ಕೂಡ್ದು, ಎಲ್ಲ ಕರೆದು ಇನ್ನೊಂದು ಮೂರು ಅವರ್ ಇಲ್ಲೇ ಕೂರ್ಸಿಸಿ. ಈಗೇನು ನಮ್ಮ ಮುಖ್ಯಮಂತ್ರಿಗಳು ಹೇಳಿ ವಿತಿನ್ ಒಂದು ಎರಡು ಮೂರು ದಿವಸದಲ್ಲಿ ಒಂದು ಮೀಟಿಂಗನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೀಟಿಂಗ್ ಮಾಡಿದ್ದ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತಿನ ದಿನ ಇಷ್ಟು ಏನು ಈ ಬೇಡಿಕೆ ಈಡೇರಿಕೆಗೆ ಸರ್ಕಾರದ ಮುಖ್ಯಮಂತ್ರಿಗಳವರೆಗೆ ಈ ಒಂದು ಕೆಲಸ ಆಗಿದೆ ಅಥವಾ ಆಗುವಂಥ ಪ್ರಯತ್ನಕ್ಕೆ ಅಲ್ಲಿ ತನಕ ಹೋಗೋದೆ ಅಂತಂದ್ರೆ ಅದಕ್ಕೆ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕಿನೂ ಕೂಡ ಕಾರಣ ಅನ್ನುವಂಥದ್ದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ. ನಾವು ಹೋಗಿರ್ಬೋದಷ್ಟೇ, ನಾವೆಲ್ಲರೂ ಕೂಡ ಅದೊಂದು ಸಾಂಕೇತಿಕವಾಗಿ ನಾವೆಲ್ಲರೂ ಹೋಗಿದ್ದೀವಿ. ಆದ್ರೆ ಅದ್ರ ಹಿಂದಿರ್ತಕ್ಕಂಥ ಶಕ್ತಿ ನೀವು ಬಂದಿರೋದ್ರಿಂದನೇ ನಮ್ಮನ್ನೆಲ್ಲ ಕರೆದು ಮಾತಾಡಿರೋದ್ರಿ. ಇವತ್ತು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರು ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿ ಮೀಟಿಂಗ್ನೇ ಕರೆದು ಮಾಡೋಣ ಅಂತ ಹೇಳಿದ್ದಾರೆ. ಮಾಡ್ತೀವಿ ಅಂತ ಅಧಿಕಾರಿಗಳ ಮೀಟಿಂಗ್ನ, ಅದಕ್ಕೆ ನಮ್ಮ ಸಂಘಟನೆಯವರು ಕೂಡ ಇರ್ತಾರೆ, ನಾವು ಇರ್ತೀವಿ. ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ಈಗಾಗಲೇ ಹೇಳ್ತೀವಿ. ಯಾವುದೇ ಕಾನೂನು ಅಥವಾ ನಿಯಮಗಳು ಬಂದ್ರೆ ಯಾವತ್ತು ಕೂಡ ಯಾವತ್ತು ಆದೇಶ ಬರುತ್ತೆ ಹಿಂದಿನಿಂದ ಅಂತ ಬರಬೇಕಿತ್ತು. ಆದ್ರೆ ಈ ಹಾಕ್ಬಿಟ್ರು, ಅದೊಂದರಿಂದ ಇದು ತೊಂದರೆ ಆಗಿದೆ ಅಂತೇಳಿ ಅತ್ಯಂತ ಪ್ರಮುಖವಾಗಿ ನಮ್ಮ ಬರಗೂರು ರಾಮಚಂದ್ರಪ್ಪನವರು ನಾವು ಸಿ ಎಂಗೆ ಹೇಳಿದ್ದೀವಿ, ಒಪ್ಕೊಂಡಿದ್ದಾರೆ. ನೀವೆಲ್ಲರೂ ಇವತ್ತಿನ ದಿನ ಈ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘಟನೆ ಏನಿದೆ ಇದೊಂದು ಪ್ರಬಲವಾದಂಥ ಸಂಘಟನೆ. ಇದು ವೀಕ್ ಆಗೋದಕ್ಕೆ ಬಿಡಬೇಡಿ, ವೀಕ್ ಆಗೋದಕ್ಕೆ ಬಿಡಬೇಡಿ. ಹೇಳಿದ್ದೀನಿ, ನಿಮ್ಮ ಸಂಘಟನೆ ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ ನಿಮ್ಮ ಶಕ್ತಿ. ಅದ್ರ ಮೇಲೆ ವಿಶ್ವಾಸ ಇಟ್ಕೊಂಡು ಯಾರು ಕೂಡ ಬಹಳ ಚೆನ್ನಾಗಿ ನುಗ್ತಾರೆ. ಈ ನಮ್ಮ ನಾರಾಯಣ ಸ್ವಾಮಿಲಿದ್ರು, ಗುರಿಕಾರಿದ್ರು, ಆಮೇಲೆ ನಮ್ಮ ನಾಗೇಶು ಮತ್ತೆ ಈಗೇನು ನುಗ್ಲಿ ಬಂದವ್ರೆ, ಇಬ್ರು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ, ಫಸ್ಟ್ ಕ್ಲಾಸಾಗಿ ಕೆಲಸ ಮಾಡ್ತಾರೆ, ಫಾಲೋ ಅಪ್ ಮಾಡ್ತಾರೆ, ಯಾವುದೇ ಅನುಮಾನ ಬೇಡ. ಅವರು ಟೆಂಪ್ರರಿನೇ, ಅವರಾದ್ಮೇಲೆ ಬೇರೆಯವ್ರು ಬರ್ತಿರ್ತಾರೆ. ಆದರೆ ಸಂಘ ಉಳಿದಿರ್ಬೇಕಲ್ಲ, ಸಂಘ ಶಕ್ತಿಯಾಗಿರ್ಬೇಕಲ್ಲ, ಅದನ್ನ ನೀವು ಮಾಡಬೇಕು, ಯಾರೇ ಇರಲಿ, ಆಯ್ತಲ್ಲ. ಅದಕ್ಕೆ ಬಹಳ ಸ್ಪಷ್ಟವಾಗಿ ಚಂದ್ರನು ಅಷ್ಟೇ, ನಾಗೇಶ್ ಅವರು ಕೂಡ ವಿಷಯನ ಮುಖ್ಯಮಂತ್ರಿಗಳಿಗೆ ಏನು ಹೇಳಬೇಕಿತ್ತೋ ಅದನ್ನ ಬಹಳ ಸ್ಪಷ್ಟವಾಗಿ ಅವರು ಕೂಡ ಹೇಳಿದ್ದಾರೆ ಹೇಳಿದ್ದಾರೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ತಾಳ್ಮೆಯಿಂದ ಸಂಜೆ ಐದೂವರೆವರೆಗೆ ನೀವೆಲ್ಲರೂ ಕೂಡ ಇರಬೇಕು. ಅಲ್ಲಿ ಇರೋರೆಲ್ಲ ಈ ಕಡೆ ಬಂದು ಕುತ್ಕೊಳ್ಳಿ, ಆಯ್ತಲ್ಲ. ಕುತ್ಕೊಂಡು ಸಾಯಂಕಾಲ ಐದೂವರೆ ತನಕ ಇದ್ದು ಈ ಬೇಡಿಕೆ ಈಡೇರಬೇಕು, ಈಡೇರ್ತದೆ ಅಂತೇಳಿ ನಾನಂತೂ ನೂರಕ್ಕೆ ನೂರು ಭಾಗ ಭರವಸೆ ಇಟ್ಕೊಂಡಿದ್ದೀನಿ. ಆದ ನಂತರ ಆದ ನಂತರ ನಮ್ಮ ಚಂದ್ರಗೂ ನಾಗೇಶ್ ಕೇಳಿ ಹೇಳಿದ್ದೀನಿ, ಈಗಾಗಲೇ ಹೇಳಿದ್ದೀನಿ, ಇರುವಂಥ ಒಂದು ದಿನ ಎರಡು ದಿನ ಒಂದು ಕಾರ್ಯಾಗಾರ ಮಾಡಿ ಬೆಂಗಳೂರಲ್ಲಿ ಒಂದು ಒಂದೂವರೆ ಲಕ್ಷ ಜನ ಟೀಚರ್ಸು ಒಂದೇ ಕಡೆ ಸೇರಿ, ಆಯ್ತಲ್ಲ, ಈ ಒಂದು ಏನು ಬೇಡಿಕೆಗಳು ಇದ್ದು ಈಡೇರಿದ್ವು ಅದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟು ಸಂಘಟನೆ ಬಲಾಢ್ಯ ಮಾಡ್ಕೊಳ್ಬೇಕು. ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ. ನಾನು ಹೇಳಿದ್ದೀನಿ, ನಾನು ಯಾವ ಟೀಚರು ಫೋನ್ ಮಾಡಿದ್ರು ಕೂಡ ಎಲ್ಲರಿಗೂ ಕೂಡ ನಮ್ಮಿಂದ ಆಗುವಂಥದ್ದನ್ನ ಮಾಡಿದ್ದೀನಿ. ಈ ರಾಜ್ಯದ ಯಾವ ಮೂಲೆಯಿಂದ ಮಾಡಲಿ ಮಾಡಿದ್ದೀನಿ, ಆಯ್ತಾ. ನೀವು ಕೂಡ ಅದೇ ರೀತಿಯಲ್ಲಿ ಸಂಘಟನೆಗೆ ಒತ್ತು ಕೊಟ್ಕೊಂಡು ಕೆಲಸ ಮಾಡಿ, ಬೇಡಿಕೆ ಈಡೇರ್ತದೆ. ನಾವು ಬರಗೂರು ರಾಮಚಂದ್ರಪ್ಪನವರು, ನಮ್ಮ ಎಲ್ಲರೂ ಕೂಡ, ರಾಮೋಜಿಗೌಡರು ನಮ್ಮವರೇ, ಸಂಘಟನೆಯಲ್ಲಿ ಇದ್ದಂಥವ್ರು ಅಲ್ವಾ, ಎಂಥ ಹೆಮ್ಮೆ. ಅವರು ಕೂಡ ಇವತ್ತಿನ ನಮ್ಮ ಜೊತೆಗೆ ಹೊಸಬ್ರು ಆದರೂ ಕೂಡ ಅನುಭವ ಇದೆ ಸಂಘಟನೆ ಇದ್ದದ್ರಿಂದ. ಹಾಗಾಗಿ ಅವರೂ ಕೂಡ ನಾವೆಲ್ಲ ಸೇರಿ ಜೊತೆಗೆ ಸೇರಿ ನಿಮ್ಮ ಕೆಲಸಗಳನ್ನು, ಬೇಡಿಕೆಗಳನ್ನ ಈಡೇರಿಸುವಂಥ ನಿಟ್ಟಿನಲ್ಲಿ ಸರ್ಕಾರದಂಥ ಎಲ್ಲ ಕೆಲಸನೂ ಕೂಡ ಮಾಡ್ತೀವಿ. ನಮ್ಮ ಜೊತೆಗೆ ಬರಗೂರು ಅಂತ ನಿರಂಜನ ಆರಾಧ್ಯ ಅವರು, ನಮ್ಮ ಗುರಿಕಾರು, ಇನ್ನೂ ಎಲ್ಲ ಸಂಘಟನೆಯವರು ಎಲ್ಲರೂ ಕೂಡ ಭಾಳಷ್ಟು ಜನ ಇದ್ದಾರೆ, ನೀವು ಕೂಡ ಇದ್ದೀರಿ. ನಿಮಗೆಲ್ಲ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ನಮಸ್ಕಾರ.
ಮುಖ್ಯಮಂತ್ರಿಗಳ ಜೊತೆ ನಡೆದ ಮಾತುಕತೆಯ ವಿವರಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರು ಹೇಳಿದಾಗೆ ಇದು ನಿಮ್ಮ ಶಕ್ತಿಯ ಫಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ಮೊದಲ ಹಂತ ಅಷ್ಟೇನೇನೆ, ಆ ತಿಳುವಳಿಕೆ ನಮಗೂ ಇದೆ. ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ನಮ್ಮ ಎದುರುಗಡೆನೇ ಮಧು ಬಂಗಾರಪ್ಪನವರಿಗೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ತುಮಕೂರಲ್ಲಿರೋನ್ನ ನೀನು ಮೊದಲು ಅಲ್ಲಿ ಪ್ರತಿಭಟನೆ ನಡೀತಿರೋ ಸ್ಥಳಕ್ಕೆ ಹೋಗ್ಬೇಕು, ಮನವಿ ಸ್ವೀಕರಿಸಬೇಕು, ಆಮೇಲೆ ನಾವು ಕೂತು ಚರ್ಚೆ ಮಾಡಿ ಬಗೆಹರಿಸೋಣ ಅಂತ ಹೇಳಿದ್ದಾರೆ.
ಮುಖ್ಯಮಂತ್ರಿಗಳೇ ಮಧ್ಯಪ್ರವೇಶ ಮಾಡಿರೋದ್ರಿಂದ ನೀವು ಆಸೆಯನ್ನು ಇಟ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೇನೆ ನಾನು. ಹಾಗಾಗಿ ನಾವು ಈಗಾಗಲೇ ನಾಗೇಶ್ ಅವರು ಹೇಳಿದರು, ನುಗ್ಲಿ ಅವರು ಹೇಳಿದರು, ಪುಟ್ಟಣ್ಣ ಹೇಳಿದರು, ನಾವೆಲ್ಲ ನಿಮ್ಮ ಜೊತೆ ಇದ್ದೇ ಇರ್ತೇವೆ, ನಾವು ಬರೀ ಭಾಷಣ ಮಾಡಕ್ಕೆ ಬಂದಿರೋರಲ್ಲ ಅಂತ ಈಗ ನಿಮ್ಮ ಎದುರುಗಡೆ ಸಾಬೀತು ಮಾಡಿ ತೋರಿಸಿದ್ದೇವೆ ಅಂತಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ನಿಮ್ಮ ಈ ಬೇಡಿಕೆಗಳು ಈಡೇರೋವರೆಗೆ ನಾಗೇಶ್ ಅವರು ಏನು ಹೇಳಿದರು ಹಾಗೆ ನಾವೆಲ್ಲರೂ ಏನಿಲ್ಲಿ ಕೂತಿದ್ದೇವೆ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ನನಗೆ ಈಗಲೂ ನಂಬಿಕೆ ಇದೆ. ಯಾಕೆಂದರೆ ನಾನು ನಿನ್ನೆನೂ ಮಾತಾಡಿದೆ ಮಧು ಬಂಗಾರಪ್ಪನವ್ರ ಜೊತೆ, ಇವತ್ತು ಬೆಳಿಗ್ಗೆನೂ ಮಾತಾಡಿದೆ. ಈಗ ಮುಖ್ಯಮಂತ್ರಿ ಸಹ ಇದನ್ನ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಎಲ್ಲೂ ನಕಾರಾತ್ಮಕವಾಗಿ ಹೇಳಲೇ ಇಲ್ಲ ಅವರು. ಅದರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಬೇಕು, ಶಿಕ್ಷಣ ಇಲಾಖೆಯಲ್ಲಿ ಯಾರಾದರೂ ಹೆಚ್ಚು ಕೆಡಿಸಿದ್ರೆ ಅಲ್ಲಿರೋ ಉನ್ನತ ಅಧಿಕಾರಿಗಳು ಅವರೇ ಹೆಚ್ಚು ಕೆಡಿಸ್ತಾ ಇರ್ತಾರೆ. ಅವರ ಬಗ್ಗೆ ಸಹ ನಿಮ್ಮ ಪದಾಧಿಕಾರಿಗಳು, ಪುಟ್ಟಣ್ಣವರು ಎಲ್ಲ ಮತ್ತು ನಿರಂಜನಾರಾಧ್ಯ ಎಲ್ಲರೂ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮುಟ್ಟಿಸಿದ್ದಾರೆ ಏನು ಬದಲಾವಣೆ ಆಗಬೇಕು ಶಿಕ್ಷಣ ಕ್ಷೇತ್ರದಲ್ಲಿ ಅಂತ. ಹಾಗಾಗಿ ಇವತ್ತು ಒಂದು ಮುಖ್ಯಮಂತ್ರಿಗಳ ಭೇಟಿಯಿಂದ ಮೊದಲ ಹಂತದ ಜಯ ಸಿಕ್ಕಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದರೆ ಇದನ್ನ ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕಲ್ಲ, ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗ್ಬೇಕು. ಇದು ಮೊದಲ ಎಚ್ಚರಿಕೆ, ಇದು ಮೊದಲ ಜಾಗೃತಿ. ಇದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಗತ್ತೆ ಮತ್ತು ನಿಮ್ಮ ಭರವಸೆಗಳು ಈಡೇರುತ್ತವೆ ಅಂತ ನನಗಂತೂ ಇವತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ ಮೇಲೆ ನಂಬಿಕೆ ಬಂದಿದೆ. ಕಡೆಯವರೆಗೆ ನಾವೆಲ್ಲರೂ ನಿಮ್ಮ ಜೊತೆಲಿರ್ತೇವೆ, ನಿಮ್ಮ ಹೋರಾಟ ಖಂಡಿತ ಯಶಸ್ವಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಪ್ರತಿಭಟನೆಯ ಕೆಚ್ಚು ಮಾತ್ರ ಕಡೆಯವರೆಗೂ ಹೀಗೆ ಇರಬೇಕು ಅಂತಲೂ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಚಂದ್ರಶೇಖರ್ ನುಗ್ಲಿ ಅವರೇ, ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಗುರ್ಕಾರ್ ಅವರೇ, ವಿ ಎಂ ನಾರಾಯಣ ಸ್ವಾಮಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲಾ ಸಂಘದ ಅಧ್ಯಕ್ಷರಿಗೂ ಇಲ್ಲಿರ್ತಕ್ಕಂಥ ಸಂಖ್ಯೆಗಳು ಅಜಗಜಾಂತರಾಗುತ್ತೆ. ನಿಜವಾಗ್ಲೂ ಇವರಿಗೆ ಸಮಸ್ಯೆ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈಗಿರ್ತಕ್ಕಂಥವ್ರು ಪುಟ್ಟಣ್ಣ ಹೇಳಿದ ರೀತಿಯಲ್ಲಿ ಯಾರೆಲ್ಲ ಆಚೆ ಹೋಗಿದ್ದಾರೆ, ಮಂತ್ರಿಗಳು ಬರ್ತಾ ಇದ್ದಾರೆ. ಜಿಲ್ಲಾ ಅಧ್ಯಕ್ಷನಾಗಿ, ರಾಜ್ಯದ ಉಪಾಧ್ಯಕ್ಷನಾಗಿ ಹಲವಾರು ವರ್ಷಗಳ ಕಾಲ ನಿಮ್ಮ ಜೊತೆಯಲ್ಲಿದ್ದೆ. ನಮ್ಮ ಎಲ್ಲ ಶಿಕ್ಷಕರು ಸೇರಿ ಒಂದಿನ ಪದಾಧಿಕಾರಿಗಳು ಒಂದು ಚರ್ಚೆಯನ್ನು ಮಾಡಿದ್ವಿ.